ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀ ಸತ್ಯನಾಥ ಮಾಹಾತ್ಮ್ಯ ರತ್ನಾಕರ ಏಕೋನವಿಂಶಃ ಸರ್ಗಃ. ಯಸ್ಯಾಭಿಧಾನಂ ರುಧಿರಾದಿಭಾಗ ಮುದ್ರಾರಿಶಬ್ದಾಂತಿಮಮತ್ರ ವರ್ಷೇ ಅಧೀಶಧಾಮ ಪ್ರಕಟಂ ಯದಾಸೀತ್ ಕದಾಚೇಸ ಬುಧಾನ್ಯತೀಶಃ. ಕ್ಷೇತ್ರಾಣಿ ತೀರ್ಥಾನಿ ಚರನ್ನವನ್ಯಾಂ ಶ್ರೀಧರ್ಮಪುರ್ಯಾಭಯಪುಣ್ಯಭೂಮಿಂ ಪ್ರಯಾತು ಕಾಮಂ ಪ್ರಥಮಂ ಪಥಿಜ್ಞಾಃ ಭಾಗಾಪುರಂ ಯಾಮಿ ಪುರಾ ಕದಾಚಿತ್. ನಾಥಪ್ರಸಾದಾತ್ ರಘುನಾಥಪೂಜಾ ಚೈತ್ರೇ ವಿಚಿತ್ರೈಃ ಸುಮನಃಫಲಾದೈಃ ಅಭೂತಪೂರ್ವಾ ಸಮಭೂನ್ನಗರ್ಯಾಂ ವರ್ಹ ವರಾರ್ಹಣೈಸ್ತತ್ರ ಬುಹನ್ನುಹಾನಿ. ಹರಿಂ ತದೇಶಂ ತಮಹಂ ಗುರುಂ ತಂ ನಿಶಮ್ಯ ಭಾಗಾನಗರಂ ವಿಸೃಜ್ಯ ಶ್ರೀಧರ್ಮಪುರ್ಯಾಭಯಪುಣ್ಯಭೂಮಿಂ ಪ್ರಾತಿಷ್ಠ ಆರ್ಯಾಂ ನನು ಶುಕ್ರಮಾಸೆ ನ ಚೋಚಿತಂ ಗ್ರೀಷ್ಮಪದೇತ್ರ ಮಾಸೆ ದಿವಾಪ್ರಯಾಣಂ ಜನತಾಪದೇಲಂ ಸ್ಯಾತ್ತತ್ಕ್ಷಪಾಯಾಂ ಯದಿ ತರ್ಹಿ ತಪೋ ನ ಸ್ಯಾಚ್ಚ ಸೌಖ್ಯಂ ಪರಮಂ ಭವೇನ್ನಃ. ಇತ್ತಂ ವಿನಿಶ್ಚಿತ್ಯ ತದಾ ಪ್ರಭುಚ್ಛ ಪ್ರದತ್ತಭೃತ್ತೈಃ ಕೃತವಾನ್ ಪ್ರಯಾಣಂ. ಯದಾ ರಜನ್ಯಾಂ ಪ್ರಥಮಪ್ರಯಾಣದಿನೇ ಮಮಾಸೀದಧಿಕೋ ಹಿ ತಾಪಃ. ತಾತಾಪ್ಯಮಾನೋ ರಜನೀಂ ಕಥಂಚಿನ್ನಿತ್ವಾ ಪರೇಹ್ನಾ ರಚಿತಸ್ವಕೃತ್ಯಃ. ಆಸಾಯಮಂಝಃ ಕೃತವಾನ್ ಪ್ರಯಾಣಂ ನಿಶ್ಯೇವ ಪೂರ್ವಾಹವದಗ್ರಹುತೋऽಹಂ. ತತ್ರಾಪಿ ರಾತ್ರಾವಧಿಕಸ್ತತೋ ಭೂತಾಶಸ್ತದಾಶ್ಚರ್ಯಮಭೂತ್ತದೇತಿ. ತಾಪೋಪಶಾಂತೈ ರಚಿತೆ ಪ್ರಯಾಣೇ ರಾತ್ರौ ಕಥಂ ಮೇ ಪರಿತಾಪ ಆಸೀತ್. ಏವಂ ತೃತೀಯಾದಿದಿನೇಷ್ಟಭೂನ್ಮೇ ಮಯಾ ಪ್ರತೀತೋ ನ ಚ ತತ್ರ ಯೋಗಃ. ಅಬುದ್ಧತಾಪೋಪಶಮಪ್ರಕಾರಸ್ತಥೈವ ತಾಪಾಭಿಹತುಃ ಪುರೋಗಾಂ. ತದೈಕಘಸ್ರೇ ಶನಗಾದಿರಾಖ್ಯೆ ಗ್ರಾಮೇ ಮಮ ಭೂನ್ಮರಣೋಪಮಾನಂ. ನಿದಾಘತಾಪೋತ್ಥಮತೀವ ಕೃಚ್ಛ್ರ ಸಾಕ್ಷೇಕವೇದ್ಯಂ ವಚನಾನಿರೂಪ್ಯಂ. ಶ್ರೀಕೃಷ್ಣಾರ್ಪಣಮಸ್ತು.
ಹರೇ ಶ್ರೀನಿವಾಸ. ಇದುವರೆಗೆ ನಾವು ಕೇಳಿದ್ದು ಶ್ರೀ ಸತ್ಯನಾಥ ಮಹಾತ್ಮ ರತ್ನಾಕರ ಗ್ರಂಥದ ಹತ್ತೊಂಬತ್ತನೆಯ ಸರ್ಗದ ಒಂದರಿಂದ ಹತ್ತನೆಯ ಶ್ಲೋಕಗಳವರೆಗೆ. ಈಗ ಅದರ ಭಾವಾರ್ಥವನ್ನು ನೋಡೋಣ. ರುಧಿರೋದ್ಗಾರಿ ಸಂವತ್ಸರದಲ್ಲಿ ಪ್ರಕಟವಾದ ಶ್ರೀ ಸತ್ಯನಾಥ ಶ್ರೀಮಚ್ಚರಣರ ಮಹಾತ್ಮ್ಯವನ್ನು ಯತೀಶರಾದ ಶ್ರೀ ಸತ್ಯಾಭಿನವ ತೀರ್ಥರು ಒಂದೊಮ್ಮೆ ವಿದ್ವಾಂಸರನ್ನು ಕುರಿತು ಹೇಳಲು ಆರಂಭಿಸಿದರು. ಹೇ ಪಂಡಿತರೇ, ಎಲ್ಲ ತೀರ್ಥವನ್ನು ಸಂಚಾರ ಮಾಡುತ್ತಾ ಪವಿತ್ರವಾದ ನರಸಿಂಹ ಕ್ಷೇತ್ರವಾದ ಧರ್ಮಪುರಿಯನ್ನು ಕುರಿತು ಹೋಗಲು ಭಾಗಾಪುರವನ್ನು ಸೇರಿದೆನು. ಆ ಭಾಗಾನಗರದಲ್ಲಿ ಶ್ರೀ ಸತ್ಯನಾಥ ತೀರ್ಥರ ಮಹಾ ಅನುಗ್ರಹದಿಂದ ಶ್ರೀರಾಮಚಂದ್ರ ದೇವರ ಪೂಜೆಯು ನಾನಾ ವಿಧವಾದ ಪುಷ್ಪ, ಫಲ ಮೊದಲಾದ ಪೂಜಾ ಸಾಧನದಿಂದ ಅತಿ ವಿಶಿಷ್ಟವಾಗಿ ಬಹಳ ದಿನದವರೆಗೆ ನೆರವೇರಿತು.
ಹೇ ವಿದ್ವಾಂಸರೇ, ಸಿಂಹರಾಶಿಗೆ ಬೃಹಸ್ಪತಿ ಗ್ರಹ ಬರುತ್ತಿರುವುದನ್ನು ಲಕ್ಷಿಸಿ ಭಾಗಾನಗರವನ್ನು ತೊರೆದು ಜ್ಯೇಷ್ಠ ಮಾಸದಲ್ಲಿ ಗೋದಾವರಿ ತೀರವಾದ ಪುಣ್ಯಕ್ಷೇತ್ರವಾದ ಧರ್ಮಪುರಿಯನ್ನು ಕುರಿತು ಹೊರಟೆನು. ಈ ಗ್ರೀಷ್ಮ ಮಾಸದಲ್ಲಿ ಪ್ರಾತಃ ಕಾಲದಲ್ಲಿ ಅತಿಯಾದ ಬಿಸಿಲು ಇರುವುದರಿಂದ ಪ್ರಯಾಣವು ಅತಿಶ್ರಮದಾಯಕವಾಗುವವು. ಆದ್ದರಿಂದ ಇನ್ನು ಮುಂದೆ ರಾತ್ರಿಯಲ್ಲಿ ಸಂಚಾರ ಉಚಿತವು. ಇದರಿಂದ ನಮಗೆ ಉತ್ತಮ ಸೌಖ್ಯವಾಗುವುದು. ಈ ರ ಈ ರೀತಿ ವಿಚಾರ ಮಾಡಿ ಭಾಗಾನಗರದಲ್ಲಿರುವ ಪ್ರಭುವು ನೀಡಿದ ಭೃತ್ಯರಿಂದ ಹೊರಲ್ಪಡುವ ಮೇಣೆಯಲ್ಲಿ ಧರ್ಮಪುರಿಯ ಕಡೆ ಹೊರಟೆನು. ಆದರೆ ಪ್ರಯಾಣಕ್ಕೆ ಹೊರಟ ಮೊದಲನೇ ರಾತ್ರಿಯೇ ಅತ್ಯಧಿಕ ತಾಪವು ಉಂಟಾಯಿತು. ಅತ್ಯಂತ ಬೇಸಿಗೆಯಿಂದ ಬಳಲುವವನಾದರೂ ಹೇಗೋ ರಾತ್ರಿಯನ್ನು ಕಳೆದು ಮರುದಿನ ಸಾಯಂಕಾಲದವರೆಗೆ ವಿಸ್ತಾರವಾಗಿ ಎಲ್ಲ ದೈನಂದಿನ ಕೃತ್ಯಗಳನ್ನು ಮುಗಿಸಿ ರಾತ್ರಿಯಲ್ಲಿ ದಿನದ ಹಿಂದಿನಂತೆ ಪ್ರಯಾಣಕ್ಕೆ ಹೊರಟೆನು. ಆ ರಾತ್ರಿಯೂ ಕೂಡ ಹಿಂದಿನ ದಿನದಂತೆ ಅಧಿಕ ತಾಪ ಉಂಟಾಯಿತು. ಅದು ನನಗೆ ಆಶ್ಚರ್ಯ ಎನಿಸಿತು. ತಾಪ ಶಾಂತಿಗಾಗಿ ನಾನು ರಾತ್ರಿಯಲ್ಲಿ ಪ್ರಯಾಣ ಮಾಡಿದರೂ ನನಗೆ ಏಕೆ ಈ ರೀತಿ ತಾಪವಾಗುತ್ತಿದೆ ಎಂದು ಆಶ್ಚರ್ಯವೆನಿಸಿತು. ಮಾರನೇ ದಿನವೂ ಇದೇ ರೀತಿ ತಾಪ ಮುಂದುವರಿಯಿತು. ಎಷ್ಟೇ ವಿಚಾರ ಮಾಡಿದರೂ ಪರಿಹಾರ ಮಾರ್ಗ ಹೊಳೆಯಲಿಲ್ಲ. ಆ ತಾಪದಿಂದ ಬಳಲುವವನಾಗಿ ಹಾಗೇ ಮುಂದೆ ಹೊರಟೆನು. ಮುಂದೊಂದು ದಿನ ಶನಿಗರಂ ಎಂಬ ಗ್ರಾಮದಲ್ಲಿ ತಾಪ ಬಹಳೇ ಹೆಚ್ಚಾಯಿತು. ಆ ತಾಪವು ಮರಣೋಪಮ ಉಪಮಾನವಾಗಿತ್ತು. ಅದು ಸಾಕ್ಷಿವೇದ್ಯವಷ್ಟೇ, ಮಾತಿಗೆ ನಿಲುಕಲಾರದು. ಮುಂದೆ.